ಪ್ರಪಂಚದ ತುಂಬೆಲ್ಲ ನಾನೇ ಆವರಿಸ್ಕೊಳ್ಬೇಕು, ಎಲ್ಲಾ ಕ್ಯಾಮ್ರಾಗಳು ನನ್ನನ್ನೇ ಫೋಕಸ್ ಮಾಡಬೇಕು, ನಾನೇ ಎಲ್ಲ, ಈ ಅಹಂ ಇದ್ರೆ ಏನಾಗತ್ತೆ ಅನ್ನೋದನ್ನ ಟ್ರಂಪ್ ನೋಡಿ ಗೊತ್ತಾಗತ್ತೆ. ಪುಟಿನ್ ಜೊತೆಗೆ ಐತಿಹಾಸಿಕ ಮೀಟಿಂಗ್ ಆಯ್ತು ಅಲಾಸ್ಕಾದಲ್ಲಿ, ಅಟ್ಟರ್ ಫ್ಲಾಪ್ ಕೂಡ ಆಯ್ತು. ಅಲ್ಲಿಂದ ವಾಪಸ್ ಆದ ಮೇಲೆ ಭಾರತದ ವಿರುದ್ಧ ವಿಷ ಕಾರ್ತಾ ಇದ್ದಾರೆ ಟ್ರಂಪ್. ಪುಟಿನ್ ಮೇಲಿನ ಕೋಪನ ಭಾರತದ ಮೇಲೆ ತೀರಿಸಿಕೊಳ್ಳೋದಕ್ಕೆ ಪ್ರಯತ್ನ. ಟ್ರಂಪ್ರ ಈ ವಿನಾಶಕಾರಿ ನೀತಿಗಳ ವಿರುದ್ಧ ಎಲ್ಲ ಬ್ರಿಕ್ಸ್ ದೇಶಗಳು ಒಂದಾಗ್ತಾ ಇದ್ದಾವೆ. ಭಾರತದ ರೂಪಾಯಿಗೆ ಈಗ ವಿಶ್ವದೆಲ್ಲೆಡೆ ಬೇಡಿಕೆ ಸೃಷ್ಟಿಯಾಗಿದೆ. ಅದರಲ್ಲೂ ನಮ್ಮ U P I payment system ಎಷ್ಟು ಫಾಸ್ಟ್ ಮತ್ತೆ ಸೆಕ್ಯೂರ್ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇಷ್ಟು ದಿವಸ ನಾವು ಏನಂತ ವಿಶ್ಲೇಷಣೆ ಮಾಡ್ತಾ ಇದ್ವಿ? ಟ್ಯಾರಿಫು ಭಾರತಕ್ಕೆ ಶಾಪ ಆಗುತ್ತೆ, ನಮ್ಮ ಎಕಾನಮಿಗೆ ಬಹುದೊಡ್ಡ ಹೊಡೆತ ಕೊಟ್ಬಿಡುತ್ತೆ ಅಮೆರಿಕ. ಆದ್ರೆ ಉಲ್ಟಾ ಆಗ್ತಾ ಇರೋದು, ಟ್ಯಾರಿಫು ಭಾರತಕ್ಕೆ ವರದಾನ ಆಗ್ತಾ ಇದೆ. ಎಲ್ಲ ಕಡೆಯಿಂದ ಫಾಯ್ದಾನೋ ಫಾಯ್ದಾ ಭಾರತಕ್ಕೆ. ಇಷ್ಟು ದಿವಸ ಮೆತ್ತಗಾಗಿದ್ದ ಡಿ ಡಾಲರೈಸೇಷನ್ ಅನ್ನೋ ಕೂಗು ಮತ್ತೆ ಎಲ್ಲ ಕಡೆಯಿಂದ ಕೇಳಿ ಬರ್ತಾ ಇದೆ. ಈ ಡಾಲರ್ನೇ ಇಟ್ಕೊಂಡು ಭಾರತ ಡಬಲ್ ಗೇಮ್ ಮಾಡ್ತಾ ಇರೋದು. ಅಮೆರಿಕಕ್ಕೆ ಎಂತ ಪರಿಸ್ಥಿತಿ ಸೃಷ್ಟಿಯಾಗಿದೆಯಪ್ಪ ಅಂದ್ರೆ, ಅತ್ತ ದರಿ ಇತ್ತ ಪುಲಿ, ಇದನ್ನ ವಿರೋಧನೂ ಮಾಡುವಂತಿಲ್ಲ, ಸಪೋರ್ಟು ಮಾಡುವಂತಿಲ್ಲ. ಆ ರೀತಿಯ ಉಸಿರುಗಟ್ಟಿದ ವಾತಾವರಣ ಸೃಷ್ಟಿಯಾಗಿದೆ ಅಮೆರಿಕಕ್ಕೆ. ಅದಕ್ಕೆ ಕಾರಣ ಭಾರತಕ್ಕೆ ಟ್ಯಾರಿಫ್ ಹಾಕಿರೋದು, ಭಾರತದ ವಿರೋಧ ಕಟ್ಕೊಂಡಿರೋದು. ಏನ್ ಹೇಳಿತ್ತು ಅಮೆರಿಕ? ಯಾವುದೇ ಕಾರಣಕ್ಕೂ ಭಾರತ ರಷ್ಯಾದಿಂದ ಕ್ರೂಡ್ ಆಯಿಲ್ ಪರ್ಚೇಸ್ ಮಾಡುವಂತಿಲ್ಲ, ಮುಂದುವರಿಸಿದ್ದೇ ಆದ್ರೆ ಟ್ಯಾರಿಫ್ ಜೊತೆಗೆ ಪೆನಾಲ್ಟಿ ಸಹ ಹಾಕಲಾಗುವುದು ಅಂದಿತ್ತು. ಅಷ್ಟೇ ಅಲ್ಲ, ಸೆಕೆಂಡರಿ ಸ್ಯಾಂಕ್ಷನ್ ನ ಬೆದರಿಕೆಯನ್ನು ಸಹ ಹಾಕಿತ್ತು. ಏನಾಯ್ತು? ಭಾರತ ಮತ್ತಷ್ಟು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಜಾಸ್ತಿ ಮಾಡ್ತು. ಆಗಸ್ಟ್ ತಿಂಗಳಲ್ಲಿ ಇಪ್ಪತ್ತು million barrel per day purchase ಮಾಡ್ತಾ ಇರೋದು ಭಾರತ ರಷ್ಯಾದಿಂದ ಆಯಿಲ್ ನ. ಈ ಹಿಂದೆ ಕೇವಲ ಹತ್ತು, ಹನ್ನೆರಡು, ಹದಿನೈದು ಮಿಲಿಯನ್ ಬ್ಯಾರಲ್ ಪರ್ ಡೇ ಇತ್ತು. ದಿಢೀರಂತ ಅದು ಇಪ್ಪತ್ತು ಮಿಲಿಯನ್ ಬ್ಯಾರಲ್ ಪರ್ ಡೇಗೆ ಇನ್ಕ್ರೀಸ್ ಆಗಿದೆ. ಇದರ ಅರ್ಥ don't care. Tariff ಹಾಕ್ತೀಯಾ ಹಾಕು, ಪೆನಾಲ್ಟಿ ಹಾಕ್ತೀಯಾ ಹಾಕು, ಸೆಕೆಂಡರಿ ಸ್ಯಾಂಕ್ಷನ್ ಹಾಕು, ನನ್ನ ಎನರ್ಜಿಯನ್ನು ಪೂರೈಕೆ ಮಾಡ್ಕೊಳ್ಳೋದಿಕ್ಕೆ ಎಲ್ಲಿ ಕಡಿಮೆಗೆ ತೈಲ ಸಿಗುತ್ತೋ ಅಲ್ಲಿ ಪರ್ಚೇಸ್ ಮಾಡ್ತೇನೆ. ಅಮೆರಿಕ ಹೇಳ್ತಾ ಇರೋದೇನು, ನಮ್ಮ ಮತ್ತು ಭಾರತದ ನಡುವೆ ಜಾಸ್ತಿ ಟ್ರೇಡ್ ಡೆಫಿಸಿಟ್ ಇದೆ, ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ನೀವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಬಿಡಿ, ನಮ್ಮಿಂದ ಆಯಿಲ್ ಪರ್ಚೇಸ್ ಮಾಡಿ. ಸರಿ, ರಷ್ಯಾ ಕೊಡುವ ರೇಟ್ಗೆ ನೀವು ಕೊಡ್ತೀರಾ ಅಥವಾ ಅದಕ್ಕಿಂತ ಕಡಿಮೆ ಕೊಡ್ತೀರಾ ಹೇಳಿ, ನಮಗೇನು ವ್ಯತ್ಯಾಸ ಆಗೋದಿಲ್ಲ. ಯಾರು ಒಳ್ಳೆ ರೇಟ್ಗೆ ನಮಗೆ ಕ್ರೂಡ್ ಆಯಿಲ್ ಕೊಡ್ತಾರೋ ಅವರ ಬಳಿ ಪರ್ಚೇಸ್ ಮಾಡ್ತೇವೆ. ಇದಕ್ಕೆಲ್ಲ ಒಪ್ಪಲ್ಲ ಅಮೆರಿಕ. ಆನ್ಲೈನ್ ಮಾರ್ಕೆಟ್ ಅಲ್ಲಿ ಅಮೆಜಾನು, ಗೂಗಲ್, ಫೇಸ್ಬುಕ್, ಮೆಟಾ ಇಂತಹ ದೈತ್ಯ ಅಮೆರಿಕದ ಕಂಪನಿಗಳು ಪ್ರತಿ ವರ್ಷ ಲಕ್ಷಾಂತರ ಕೋಟಿ ರೂಪಾಯಿ ಭಾರತದಿಂದ ದೋಚಿಕೊಂಡು ಹೋಗ್ತಾರಲ್ಲ, ಅದ್ಯಾವ ಆದಾಯ? ಆಲ್ರೆಡಿ ಮೋದಿ ಸ್ವತಂತ್ರ ಭಾಷಣದಲ್ಲಿ ಹೇಳಿಯಾಗಿದೆ, ಸಂಸತ್ತಲ್ಲೂ ಹೇಳಿಯಾಗಿದೆ, ಬೇರೆ ದೇಶದ ಯಾವುದೋ ನಾಯಕನನ್ನ ಸಂತುಷ್ಟಿಗೊಳಿಸೋದಿಕ್ಕೆ ನಮ್ಮ ದೇಶದ ರೈತರ, ಮೀನುಗಾರರ ಹಿತವನ್ನು ಬಲಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇದನ್ನ ಇನಿಷಿಯೇಟಿವ್ ಮಾಡೋದಿಕ್ಕೆ ಭಾರತ ಈಗಾಗಲೇ ಲೋಕಲ್ ಕರೆನ್ಸಿನಲ್ಲಿ ಟ್ರೇಡ್ ಶುರು ಮಾಡಿಯಾಗಿದೆ. ನಾನೇ ಈ ಹಿಂದೆ ವರದಿ ಮಾಡಿದ್ದೆ, ಸುಮಾರು ನೂರ ಅರವತ್ತು ಓಸ್ಟ್ರೋ ಅಕೌಂಟ್ಗಳು ಭಾರತದಲ್ಲಿ ಓಪನ್ ಆಗಿದೆ. ಇವು ವಿವಿಧ ಮೂವತ್ತು ದೇಶಗಳಿಗೆ ಸೇರಿದ್ದು. ಅಂದ್ರೆ ನಾವೀಗ ಮೂವತ್ತು ದೇಶಗಳೊಂದಿಗೆ ಸ್ಥಳೀಯ ಕರೆನ್ಸಿನಲ್ಲೇ ವ್ಯಾಪಾರ ಮಾಡ್ತಾ ಇದ್ದೇವೆ.
ಇಲ್ಲಿ ಡಾಲರ್ನ ಅತ ಪತ ಇಲ್ಲ. ಇದೆಲ್ಲ ಭಾರತ ಅಮೆರಿಕದ ನೀತಿಗಳಿಗೆ ಆಗ್ತಾ ಇರೋ ಚಾಲೆಂಜು. ಈ ತಿಂಗಳೇ ಆಗಿರುವ ಅಂಕಿಅಂಶ ಹೇಳ್ತೀನಿ ಕೇಳಿ. ಭಾರತದಿಂದ ಅಮೆರಿಕಕ್ಕೆ ಇದ್ದ ರಫ್ತು ಇಪ್ಪತ್ಮೂರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್, ಅದೀಗ ಮೂವತ್ಮೂರು ಪಾಯಿಂಟ್ ಒಂದು ಐದು ಪರ್ಸೆಂಟ್ಗೆ ಜಾಸ್ತಿ ಆಗಿರೋದು. ಅಂದ್ರೆ ನಾವು ಅಮೆರಿಕಕ್ಕೆ ಮಾರುವ ವಸ್ತುಗಳ ಸಂಖ್ಯೆ ಜಾಸ್ತಿ ಆಗಿರೋದು. ಟ್ಯಾರಿಫ್ ಶಾಪನೇ ಆಗಿದ್ರೆ ಅದು ನಮ್ಮ ರಫ್ತು ವಹಿವಾಟಿನ ಮೇಲೆ ಹೊಡೆತ ಕೊಡ್ಬೇಕಾಗಿತ್ತು, ನಮಗೆ ಲಾಸ್ ಮಾಡ್ಬೇಕಾಗಿತ್ತು, ಹೌದಾ? ಉಲ್ಟಾ ರಫ್ತು ಜಾಸ್ತಿ ಆಗಿದೆ. ಅಮೆರಿಕದಿಂದ ಭಾರತಕ್ಕೆ ಬರುವ ವಸ್ತುಗಳ ಸಂಖ್ಯೆನೂ ಜಾಸ್ತಿ ಆಗಿದೆ, ಅಂದ್ರೆ ಆಮದು ಸಹ ಜಾಸ್ತಿ ಆಗಿದೆ. ಅಂದ್ರೆ ಟ್ಯಾರಿಫ್ ಅಟ್ಟರ್ ಫ್ಲಾಪ್. ಭಾರತ ಮತ್ತು ಅಮೆರಿಕದ ದ್ವಿಪಕ್ಷೀಯ ವ್ಯಾಪಾರ ಈಗ ನೂರ ಮೂವತ್ತೊಂದು ಬಿಲಿಯನ್ ಡಾಲರ್ ಗೇರಿರೋದು. ಇಷ್ಟೆಲ್ಲ ಸರ್ಕಸ್ ಮಾಡಿದ್ರು ಭಾರತಕ್ಕೆ ಏನೂ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಭಾರತದ ಅರ್ಥವ್ಯವಸ್ಥೆಯ ಕೂದಲನ್ನು ಕುಂಕಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ ಅಂತ ಹೊಟ್ಟೆ ಉರಿ ಟ್ರಂಪ್ಗೆ. ಇಷ್ಟು ದಿವಸ ಏನಾಗ್ತಾ ಇತ್ತು, ಬ್ರಿಕ್ಸ್ ಕರೆನ್ಸಿ ಅನ್ನೋ ವಿಚಾರ ಬಂದ ತಕ್ಷಣ ಭಾರತ ಅದಕ್ಕೆ ಬ್ರೇಕ್ ಆಗ್ತಾ ಇತ್ತು. ಕಾರಣ, ನಮ್ಮ ಮತ್ತು ಅಮೆರಿಕದ ಸಂಬಂಧಗಳು ಇಲ್ಲಿಯವರೆಗೂ ಉತ್ತಮವಾಗಿತ್ತು. ನಾವು ಡಿ ಡಾಲರೈಸೇಷನ್ ವಿರುದ್ಧ ಬಲಿಷ್ಠವಾಗಿ ಧ್ವನಿ ಎತ್ತುತ್ತಾ ಇರಲಿಲ್ಲ. ಈಗ ಬ್ರಿಕ್ಸ್ ಕರೆನ್ಸಿಗೆ ಭಾರತನೂ ಹೆಗಲು ಕೊಡ್ತು ಅಂದ್ರೆ ಅಮೆರಿಕದ ಖೇಲ್ ಖತಮ್, ದುಕಾನ್ ಬಂದ್. ಅವರ ದೇಶದ ರೈತರನ್ನ ಓಲೈಕೆ ಮಾಡೋದಿಕ್ಕೆ ಭಾರತದ ಮೇಲೆ ಸವಾರಿ ಮಾಡೋದಕ್ಕೆ ಬಂದ್ರು. ತಮ್ಮ ಮತ ಬ್ಯಾಂಕ್ ಭದ್ರ ಮಾಡಿಕೊಳ್ಳೋದಿಕ್ಕೆ, ಭಾರತದ ನೂರ ನಲವತ್ತು ಕೋಟಿ ಮಾರ್ಕೆಟ್ಗೆ ಲಗ್ಗೆ ಇಡೋದಕ್ಕೆ, ಅದು ಕೃಷಿ ಮತ್ತು ಮೀನುಗಾರಿಕೆ ಹೈನುಗಾರಿಕೆ ಕ್ಷೇತ್ರದಲ್ಲಿ ನನಗೆ ಎಂಟ್ರಿ ಬೇಕು ಅಂತ ಡಿಮ್ಯಾಂಡ್ ಇಟ್ರು. ಆದ್ರೆ ಮೋದಿ ಇದಕ್ಕೆ ಗೋಡೆಯಾಗಿ ನಿಂತ್ರು. ಯಾವಾಗ ತನ್ನ ಆಟ ನಡೆಯೋದಿಲ್ಲ ಅಂತ ಗೊತ್ತಾಯ್ತೋ ಟ್ಯಾರಿಫ್ ಸ್ಯಾಂಕ್ಷನ್ ಮಾತಾಡೋದಕ್ಕೆ ಶುರು ಮಾಡಿದ್ರು. ತಮ್ಮದೇ ವೋಟ್ ಬ್ಯಾಂಕ್ ನ ಕಳೆದುಕೊಳ್ಳೋ ಆತಂಕದಲ್ಲಿದ್ದಾರೆ ಈಗ ಟ್ರಂಪ್. ಅಲ್ಲಿಯ ಮತದಾರರು ತಿರುಗಿ ಬಿದ್ದಿದ್ದಾರೆ. ಏನಾಯ್ತು, ಗಣೇಶನ್ ಮಾಡು ಅಂದ್ರೆ ಅವ್ರ ಅಪ್ಪನ್ ಮಾಡಿದಂತಾಯ್ತಲ್ಲ. ಅಲ್ಪ ಸ್ವಲ್ಪ ಕೃಷಿ ಉತ್ಪನ್ನಗಳನ್ನ ಭಾರತಕ್ಕೆ ರಫ್ತು ಮಾಡ್ತಾ ಇದ್ವಿ, ಈಗ ಅದು ಸಹ ಈ ಪುಣ್ಯಾತ್ಮನಿಂದಾಗಿ ನಿಂತೋಯ್ತಲ್ಲ ಅಂತ ಬಾಯಿ ಬಡಿದುಕೊಳ್ತಾ ಇದ್ದಾರೆ. ಟ್ರಂಪ್ರಿಗೆ ಚುಚ್ತಾ ಇರೋದೇನ್ ಗೊತ್ತಾ, ಗ್ಲೋಬಲ್ ರ್ಯಾಂಕಿಂಗ್ ಅಲ್ಲಿ ಅಮೆರಿಕದ ಅಧ್ಯಕ್ಷರ ಇಮೇಜು ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಸ್ಯಾಂಕ್ಷನ್ ನಿಂದಾಗಿ ರಷ್ಯಾ ಮತ್ತು ಇರಾನ್ ನಂತಹ ದೊಡ್ಡ ದೇಶಗಳು ಈಗ ಆಲ್ರೆಡಿ ಡಿ ಡಾಲರೈಸೇಷನ್ ನ ಅಳವಡಿಸಿಕೊಂಡಾಗಿದೆ. ಪ್ರಪಂಚದ ಜಿಡಿಪಿಯ ಶೇಕಡ ಮೂವತ್ತೆಂಟರಷ್ಟಿರುವ Brazil, Russia, India, South Africa ಮತ್ತು ಚೈನಾದಂತಹ ಬ್ರಿಕ್ಸ್ ದೇಶಗಳು ಲೋಕಲ್ ಕರೆನ್ಸಿನಲ್ಲೇ ಟ್ರೇಡ್ ಮಾಡೋದಕ್ಕೆ ಶುರು ಮಾಡಿದಾವೆ. ಇನ್ನು ಭಾರತ ಸಹ ಮೂವತ್ತು ದೇಶಗಳೊಂದಿಗೆ ಲೋಕಲ್ ಕರೆನ್ಸಿನಲ್ಲೇ ಟ್ರೇಡ್ ಮಾಡೋದಕ್ಕೆ ಶುರು ಮಾಡ್ತು ಅಂದ್ರೆ ಡಾಲರ್ ಕತೆ ಗೋವಿಂದ. ಇದರಿಂದ ನಮಗೆ ಅನುಕೂಲ ಜಾಸ್ತಿ. ನಮ್ಮ ರೂಪಾಯಿನಲ್ಲೇ ಟ್ರೇಡ್ ಮಾಡೋದ್ರಿಂದ ಅದರ ಬೆಲೆ ಜಾಸ್ತಿ ಆಗುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೂಪಾಯಿಗೆ ಡಿಮ್ಯಾಂಡ್ ಕ್ರಿಯೇಟ್ ಮಾಡಿದಂತಾಗುತ್ತೆ. ಡಾಲರ್ ನಲ್ಲಿ ಟ್ರೇಡ್ ಮಾಡೋದ್ರಿಂದ ಅವ್ರಿಗೆ ನಾವು ಎಕ್ಸ್ಚೇಂಜ್ ಫೀಸ್ ಕೊಡ್ಬೇಕು, ಅದನ್ನ ತಪ್ಪಿಸಿದಂತಾಗತ್ತೆ. ಇದೆಲ್ಲ ಟ್ರಂಪ್ ರ ಕಣ್ಣು ಕುಗ್ತಾ ಇದೆ. ಹಾಗಾಗಿ ಟ್ಯಾರಿಫ್ ಅನ್ನ ತೋರಿಸಿ ಹಾವಿದೆ ಬುಟ್ಟಿನಲ್ಲಿ ಬಿಟ್ಬಿಡ್ತೀನಿ ಅಂತ ಎದುರಿಸ್ತಾ ಇದ್ದಾರೆ. ಈಗಿನ ನೂರ ತೊಂಬತ್ತೊಂದು ಬಿಲಿಯನ್ ಡಾಲರ್ ಟ್ರೇಡ್ ಅನ್ನ ಎರಡ್ ಸಾವಿರದ ಮೂವತ್ತರಷ್ಟೊತ್ತಿಗೆ ಐದುನೂರು ಬಿಲಿಯನ್ ಡಾಲರ್ ತಲುಪಿಸಬೇಕು ಅನ್ನೋ ಗುರಿ ಇದೆ ಭಾರತಕ್ಕೆ. ಒಂದ್ ವೇಳೆ ಅಮೆರಿಕ ಟ್ಯಾರಿಫ್ ಹಾಕಿದ್ದೇ ಆದ್ರೆ ದೊಡ್ಡ ಭಾರತದ ಮಾರುಕಟ್ಟೆನ ಕಳೆದುಕೊಂಡಂತೆ. ಟ್ರಂಪ್ರು ಡಾಲರ್ ಮತ್ತು ಟ್ಯಾರಿಫ್ ಅನ್ನ ತೋರಿಸಿ ಭಾರತದ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ ಬಂದ್ರೆ ನಾವು ಡಿ ಡಾಲರೈಸೇಷನ್ ಅಸ್ತ್ರ ಬ್ರಿಕ್ಸ್ ಕರೆನ್ಸಿ ಅಸ್ತ್ರ ಪ್ರಯೋಗ ಮಾಡಿ ಹಣಿಯೋದೇಗೆ ಅಂತ ನಮಗೂ ಗೊತ್ತಿದೆ. ಪದೇ ಪದೇ ನಾನು ಹೇಳ್ತಾ ಇರ್ತೀನಿ, ಬ್ರಿಕ್ಸ್ ದೇಶಗಳ ಕಾಂಟ್ರಿಬ್ಯೂಷನ್ ವಿಶ್ವದ ಜಿ ಡಿ ಪಿಗೆ ಶೇಕಡ ಮೂವತ್ತೆಂಟರಷ್ಟು ಕೇವಲ ಈ ಐದೇ ರಾಷ್ಟ್ರಗಳಿಂದ ಬರೋದು. ಬ್ರಿಕ್ಸ್ ಹೊರತುಪಡಿಸಿದ ವ್ಯಾಪಾರ ಮಾಡೋದು ಆಲ್ಮೋಸ್ಟ್ ಆಲ್ ಇಂಪಾಸಿಬಲ್. ಇದೆಲ್ಲ ಕೀ ಪಾಯಿಂಟ್ಸ್ ಗೊತ್ತಿರೋದ್ರಿಂದನೇ ಭಾರತ ಅಮೆರಿಕಕ್ಕೆ ಮುಖಾಮುಲಾಜಿಲ್ಲದೆ ಸಡ್ಡು ಹೊಡಿತಾ ಇದೆ. ನಾನು ಪ್ರಾರಂಭದಲ್ಲೇ ನಿಮ್ಗೊಂದು ಮಾತು ಹೇಳ್ದೆ, ಡಾಲರ್ನ ಚಕ್ರವ್ಯೂಹನ ಭಾರತ ತನ್ನ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಳ್ತಾ ಇದೆ ಅಂತ. ಬ್ರೆಜಿಲ್ ಈಗಾಗ್ಲೇ ಎಮರ್ಜೆನ್ಸಿ ಮೀಟಿಂಗ್ ಮಾಡಬೇಕು ಅಂತ ವರ್ಚುವಲ್ ಮೀಟಿಂಗ್ ಗೆ ಬುಲಾವ್ ಕೊಟ್ಟಿದೆ ಬ್ರಿಕ್ಸ್ ದೇಶಗಳಿಗೆ. ನೀವು ಟೈಮಿಂಗ್ ನೋಡಿ, ಪುಟಿನ್ ಟ್ರಂಪ್ ರನ್ನ ಅಲಾಸ್ಕಾದಲ್ಲಿ ಮೀಟ್ ಮಾಡಿ ಬಂದಿದ್ದಾರೆ, ಅದು ಫೇಲ್ಯೂರ್ ಆಗಿದೆ. ಮಾತೆತ್ತಿದ್ರೆ ಡಿ ಡಾಲರೈಸೇಷನ್ ಅಂತೇಳಿ ರಷ್ಯಾ ಮತ್ತು ಚೈನಾದವರು ಅಮೆರಿಕದ ಮೇಲೆ ವಾಗ್ದಾಳಿ ಮಾಡ್ತಾರೆ. ಈಗ ಟ್ರಂಪ್ ರ ಟಾರಿಫ್ ನಿರ್ಧಾರಗಳು ಪ್ರಪಂಚದ ಮೇಲೆ ತೂಗುಗತಿ ತೂಗ್ತಾ ಇದೆ. ಅಂದ್ರೆ ಎಲ್ಲ ವೇದಿಕೆ ಸಿದ್ಧ ಆಗ್ತಾ ಇದೆ ಡಾಲರ್ನ ದಬ್ದಬಾನ ಆಲ್ಮೋಸ್ಟ್ ಆಲ್ ನಿಲ್ ಮಾಡೋದಿಕ್ಕೆ. ಇಲ್ಲೇ ಇರೋದು ನೋಡಿ ಭಾರತದ ಸೀಕ್ರೆಟ್ ಪ್ಲಾನು. ನಾವು ಕುರಿ ಮಂದೆ ರೀತಿ ಹಿಂದೆ ಹೋಗೋದಿಲ್ಲ, ನಮಗೆ ನಮ್ಮದೇ ಆದ ವಿದೇಶಾಂಗ ನೀತಿ ಇದೆ. ಟ್ರಂಪ್ ಮೇಲೆ ಮೇಲೆ ಧಮಕಿ ಹಾಕ್ತಾ ಇದ್ದಾರೆ ಬ್ರಿಕ್ಸ್ ದೇಶಗಳಿಗೆ, ಡಾಲರ್ಗೆ ಚಾಲೆಂಜ್ ಮಾಡಿದ್ರೆ ಸರಿ ಇರಲ್ಲ. ಇದೇ ಡಾಲರ್ ವಿಚಾರದಲ್ಲಿ ಭಾರತ ಈಗ ಸದ್ದಿಲ್ಲದೆ ಬ್ರಹ್ಮಾಸ್ತ್ರ ಬಳಕೆ ಮಾಡಿದೆ. ಈಗಾಗಲೇ ಬ್ರೆಜಿಲ್ನ ಅಧ್ಯಕ್ಷ ಲೂಲು ಬ್ರಿಕ್ಸ್ ನ ವರ್ಚುವಲ್ ಮೀಟಿಂಗ್ ಕರೆದಿರೋದ್ರಿಂದ ಆಲ್ಮೋಸ್ಟ್ ಆಲ್ ಇದರಲ್ಲಿ ಬ್ರಿಕ್ಸ್ ಕರೆನ್ಸಿ ಬಗ್ಗೆನೇ ಚರ್ಚೆ ಆಗುತ್ತೆ, ಡಿ ಡಾಲರೈಸೇಷನ್ ಬಗ್ಗೆನೇ ಚರ್ಚೆ ಆಗುತ್ತೆ. ಇದನ್ನೇ ಬಳಸ್ಕೊಂಡು ಭಾರತ ಈಗ ಅಮೆರಿಕಕ್ಕೆ ಚೆಕ್ ಮೇಟ್ ಕೊಟ್ಟಿರೋದು. ವಿದೇಶಾಂಗ ಇಲಾಖೆಯ ರಣದೀಪ್ ಜೈಸ್ವಾಲ್ ಅವರು ಈಗ ಆಲ್ರೆಡಿ ಹೇಳಿಯಾಗಿದೆ, ನಾವು ಡಿ ಡಾಲರೈಸೇಷನ್ ಪರ ಇಲ್ಲ, ಬ್ರಿಕ್ಸ್ ಕರೆನ್ಸಿಯನ್ನು ತರುವ ಯಾವುದೇ ತರಾತುರಿನಲ್ಲಿ ಭಾರತ ಇಲ್ಲ. ಕನ್ಕ್ಲೂಷನ್ಗೆ ಜಂಪ್ ಮಾಡಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ. ಇಲ್ಲೇ ಇರೋದು ಭಾರತದ ಚಾಣಕ್ಯ ನೀತಿ. ಸ್ಪಷ್ಟ ಸಂದೇಶ ಕೊಟ್ಟಂತೆ ಅಮೆರಿಕಕ್ಕೆ, ನೋಡಿ, ಬ್ರಿಕ್ಸ್ ನಲ್ಲಿ ನಿಮ್ಮ ಪರವಾಗಿ ಬ್ಯಾಟಿಂಗ್ ಮಾಡುವ ದೇಶ ಯಾವ್ದಾದ್ರು ಇದ್ರೆ ಭಾರತ. ನೀವು ನಮ್ಮನ್ನ ಎದುರಾಕೊಂಡು ಡಾಲರ್ನ ಬಚಾವ್ ಮಾಡ್ತೀವಿ ಅನ್ನೋದು ಕನಸಿನ ಮಾತು. ಈಗಾಗ್ಲೇ ಎಲ್ಲ ಕಡೆ ಡಾಲರ್ನ ದಬ್ದಬಾಗೆ ಫುಲ್ ಸ್ಟಾಪ್ ಇಡೋ ಮಾತುಗಳು ಕೇಳಿ ಬರ್ತಾ ಇದಾವೆ. ನಾವು ಸಹ ಅದೇ ರಾಗ ಆಲಾಪ ಮಾಡೋದಕ್ಕೆ ಶುರು ಮಾಡಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗಬಹುದು ಯೋಚನೆ ಮಾಡಿ ಅಂತ ಧಮಕಿ ಆಗ್ತಾ ಇದೆ ಭಾರತ ಇಂಡೈರೆಕ್ಟ್ ಆಗಿ ಅಮೆರಿಕಕ್ಕೆ. ಅಂದ್ರೆ ನಿಮಗೆ ನಿಮ್ಮ ಅರ್ಥವ್ಯವಸ್ಥೆ ಎಷ್ಟು ಇಂಪಾರ್ಟೆಂಟೋ ನಮಗೂ ಸಹ ನಮ್ಮ ಅರ್ಥವ್ಯವಸ್ಥೆಯ ಆರೋಗ್ಯವನ್ನ ಸರಿಯಾಗಿಟ್ಕೊಳ್ಳೋದಕ್ಕೆ ಬೇಕಾದ ಎಲ್ಲ ಕ್ರಮವನ್ನು ಭಾರತ ತೆಗೆದುಕೊಂಡೇ ತೆಗೆದುಕೊಳ್ಳುತ್ತೆ. ನಿಮಗೆ ನೆನಪಿರಲಿ, ಬ್ರಿಕ್ಸ್ ದೇಶಗಳಲ್ಲಿ ಅಮೆರಿಕದ ಪರ ಸಾಫ್ಟ್ ಕಾರ್ನರ್ ಇರುವ, ಅಮೆರಿಕದ ಪರ ಸ್ವಲ್ಪನಾದ್ರೂ ಒಲವು ಇರ್ತಕ್ಕಂತ ದೇಶ ಯಾವ್ದಾದ್ರೂ ಇದ್ರೆ ಅದು ಭಾರತ. ಇಂತಹ ಭಾರತವನ್ನೇನಾದ್ರೂ ಕಳ್ಕೊಳ್ತು ಅಮೆರಿಕ ಅಂದ್ರೆ ತನ್ನ ಕಾಲ ಮೇಲೆ ತಾನೇ ಕೊಡಲಿ ಪೆಟ್ಟು ಹಾಕಿಕೊಂಡಂತೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.